ಶ್ರೀಕೃಷ್ಣಾಯ ನಮಃ. ವಸುದೇವಸುತಂ ದೇವಂ ಕಂಸಚಾಣೂರಮರ್ದನಂ ದೇವಕೀ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರುಂ. ಬ್ರಹ್ಮಸ್ಥಾನ ಸರೋಜ ಮಧ್ಯವಿಲಸಚ್ಚೀತಾಂಶು ಪೀಠಸ್ಥಿತಂ ಸ್ಫೂರ್ಜತ್ಸೂರ್ಯರುಚಿಂ ವರಾಭಯಕರಂ ಕರ್ಪೂರಕುಂದೋಜ್ವಲಂ ಶ್ವೇತಸೃಗ್ವಸನಾನುಲೇಪನಯುತಂ ವಿದ್ಯುದೃಚಾ ಕಾಂತಯ ಸಂಶ್ಲಿಷ್ಟಾರ್ಧತನುಂ ಪ್ರಸನ್ನವದನಂ ವಂದೇ ಗುರುಂ ಸಾದರಂ. ಶ್ರೀ ಗುರುಭ್ಯೋ ನಮಃ. ಲಂಬೋದರಂ ಪರಮಸುಂದರಮೇಕದಂತಂ ರಕ್ತಾಂಬರಂ ತ್ರಿನಯನಂ ಪರಮಂ ಪವಿತ್ರಂ ಉದ್ಯದ್ದಿವಾಕರಕರೋಜ್ವಲಕಾಯಕಾಂತಂ ವಿಘ್ನೇಶ್ವರಂ ಸಕಲವಿಘ್ನಹರಂ ನಮಾಮಿ. ತ್ವಾಂ ದೇವ ವಿಘ್ನದಲನೇತಿ ಚ ಸುಂದರೇತಿ ಭಕ್ತಿಪ್ರಿಯೇತಿ ಸುಖದೇತಿ ಫಲಪ್ರದೇತಿ ವಿದ್ಯಾಪ್ರದೇತ್ಯಗಹರೇತಿ ಚ ಯೇ ಸ್ತುವಂತಿ ತೇಭ್ಯೋ ಗಣೇಶವರದೋ ಭವ ನಿತ್ಯಮೇವ. ಶ್ರೀ ಮಹಾಗಣಪತಯೇ ನಮಃ. ಯಾ ಕುಂದೇಂದು ತುಷಾರಹಾರಧವಳ ಯಾ ಶುಭ್ರವಸ್ತ್ರಾವೃತ ಯಾ ವೀಣಾ ವರದಂಡಮಂಡಿತಕರ ಯಾ ಶ್ವೇತಪದ್ಮಾಸನ ಯಾ ಬ್ರಹ್ಮಾಚ್ಯುತ ಶಂಕರ ಪ್ರಭೃತಿಭಿಃ ದೇವೈಃ ಸದಾ ವಂದಿತಾ ಸಾ ಮಾಂ ಪಾತು ಸರಸ್ವತಿ ಭಗವತಿ ನಿಶ್ಶೇಷಜಾಡ್ಯಾಪಹ. ಶ್ರೀ ಸರಸ್ವತ್ಯೇ ನಮಃ. ವೇದಾರ್ಥತತ್ವವಿಶದೀಕರಣೇನ ಪುಂಸಾಂ ಉಚ್ಚೈರ್ಗತಿಂ ಜಗತಿ ಯೋ ದಯಾಯ ವಿಧಾತುಂ ರಮ್ಯಾಂ ಪುರಾಣಪದವೀಂ ಪ್ರಣಿನಾಯ ತಸ್ಮೈ ಲೋಕೇಶ ವೈಭವಪುಷೇ ಋಷಯೇ ನಮಸ್ತಾತ್. ತಸ್ಮೈ ವ್ಯಾಸಾಯ ಮುನಯೇ ಸರ್ವಜ್ಞಾಯ ಮಹರ್ಷಯೇ ಪರಾಶರ್ಯಾಯ ಶಾಂತಾಯ ನಮೋ ನಾರಾಯಣಾತ್ಮನೆ. ಶ್ರೀ ವ್ಯಾಸಾಯ ನಮಃ. ನಾರಾಯಣಂ ನಮಸ್ಕೃತ್ಯ ನರಂ ಚೈವ ನರೋತ್ತಮಂ ದೇವೀಂ ಸರಸ್ವತೀಂ ವ್ಯಾಸಂ ತತೋ ಜಯಮುದೀರಯೇತ್. ಕನಕರುಚಿದುಕೂಲಃ ಕುಂಡಲೋಲ್ಲಾಸಿಗಲ್ಲಃ ಶಮಿತಭುವನಭಾರಃ ಕೋಪಿ ಲೀಲಾವತಾರಃ ತ್ರಿಭುವನಸುಖಕಾರಿ ಶೇಷಶಾಯೀ ಮುಕುಂದೋ ಪರಿಕಲಿತರಮಾಂಗೋ ಮಂಗಲಂ ನಸ್ತನೋತು. ನಮಾಮಿ ಗೋವಿಂದಪದಾರವಿಂದಂ ಸದೇಂದಿರಾನಂದನಮುತ್ತಮಾಢ್ಯಂ ಜಗಜ್ಜನಾನಾಂ ಹೃದಿ ಸನ್ನಿವಿಷ್ಟಂ ಮಹಾಜನೈಕಾಯನಮುತ್ತಮೋತ್ತಮಂ. ನಮಸ್ತೆ ಚಕ್ರಹಸ್ತಾಯ ಶಾರ್ಂಗಹಸ್ತಾಯ ತೇ ನಮಃ. ನಂದಹಸ್ತಾಯ ತೇ ವಿಷ್ಣೋ ಶಂಖಹಸ್ತಾಯ ತೇ ನಮಃ.
ಓಂ ನಮೋ ವಾಸುದೇವಾಯ ನಮಃ ಸಂಕರ್ಷಣಾಯ ಚ ಪ್ರದ್ಯುಮ್ನಾಯ ನಮಸ್ತುಭ್ಯಂ ಅನಿರುದ್ಧಾಯ ತೇ ನಮಃ. ಪಾತಾಲಾದುತ್ಪತಿಷ್ಣೋರ್ಮಕರವಸತಯೋ ಯಸ್ಯ ಪುಚ್ಛಾಭಿಘಾತ ದೂರ್ಧ್ವಂ ಬ್ರಹ್ಮಾಂಡಖಂಡ ವ್ಯತಿಕರವಿಹಿತ ವ್ಯತ್ಯಯೇನಾಪತಂತಿ ವಿಷ್ಣೋರ್ಮತ್ಸ್ಯಾವತಾರೇ ಸಕಲವಸುಮತಿ ಮಂಡಲಂ ವ್ಯಶ್ನುವಾನಃ ತಸ್ಯಾಸ್ಯೋದೀರಿತಾನಾಂ ಧ್ವನಿರಪಹರತಾದಶ್ರಿಯಂ ವಶ್ರುತೀನಾಂ. ಶ್ರೀ ಮತ್ಸ್ಯರೂಪಿ ಪರಮಾತ್ಮನೇ ನಮಃ. ಪ್ರಿಯ ಬಾಂಧವರೇ, ನಮ್ಮ ಈ Srilalikrishna ಚಾನಲ್ಗೆ ಸ್ವಾಗತ. ಇಂದಿನ ವಿಡಿಯೋದಲ್ಲಿ ನಾವು ಶ್ರೀಮನ್ ಮತ್ಸ್ಯ ಮಹಾಪುರಾಣದ ಇನ್ನೂರ ಐವತ್ತ ನಾಲ್ಕನೆಯ ಅಧ್ಯಾಯವಾದ ವಾಸ್ತುಶಾಸ್ತ್ರ, ಗೃಹಮಾನ ನಿರ್ಣಯ, ಚತುಶಾಲ ಮುಂತಾದ ಬಗೆ ಬಗೆಯ ಕಟ್ಟಡಗಳ ಸ್ವರೂಪ, ಮಂತ್ರಿ ಸೇನಾಪತಿ ಮೊದಲಾದವರ ಮನೆಗಳ ಅಳತೆಯ ವಿಚಾರ ಮಾಡೋಣ. ಶ್ರೀಕೃಷ್ಣಾಯ ನಮಃ. ಸೂತ ಪುರಾಣಿಕರು ಹೇಳುತ್ತಾರೆ, ಚತುಶಾಲವನ್ನು, ಅದರ ಸ್ವರೂಪವನ್ನು, ಹೆಸರನ್ನು ಹೇಳುವೆನು ಕೇಳಿರಿ. ನಾಲ್ಕು ದಿಕ್ಕಿನಲ್ಲೂ ಬಾಗಿಲುಗಳು ಕೈಶಾಲೆಗಳು ಇದ್ದರೆ ಆ ಕಟ್ಟಡವು ಚತುಶಾಲವೆನಿಸುವುದು. ಅದಕ್ಕೆ ಸರ್ವತೋಭದ್ರವೆಂದು ಹೆಸರು. ದೇವಸ್ಥಾನ, ಅರಮನೆ ಇಂತಹವುಗಳಿಗೆ ಈ ಬಗೆಯ ಕಟ್ಟಡವು ಶುಭಪ್ರದವಾದುದು. ಪಶ್ಚಿಮ ದಿಕ್ಕಿನಲ್ಲಿ ಬಾಗಿಲಿಲ್ಲದಿದ್ದರೆ ನಂದ್ಯಾವರ್ತವೆಂದು, ದಕ್ಷಿಣದಲ್ಲಿ ಇಲ್ಲದಿದ್ದರೆ ವರ್ಧಮಾನವೆಂದು, ಪೂರ್ವದಲ್ಲಿ ಇಲ್ಲದಿದ್ದರೆ ಸ್ವಸ್ತಿಕವೆಂದು, ಉತ್ತರ ದಿಕ್ಕಿನಲ್ಲಿ ಇಲ್ಲದಿದ್ದರೆ ರುಚಕವೆಂದೂ ಹೆಸರು. ಉತ್ತರ ದಿಕ್ಕು ಹೊರತಾಗಿ ಉಳಿದ ಮೂರು ದಿಕ್ಕುಗಳಲ್ಲಿ ಕೈಸಾಲೆ ಇದ್ದರೆ ಅದನ್ನು ಧಾನ್ಯಕವೆನ್ನುತ್ತಾರೆ. ಅದು ಮನುಷ್ಯರಿಗೆ ಕ್ಷೇಮವನ್ನು ಏಳಿಗೆಯನ್ನು ಕೊಡುತ್ತದೆ, ಅನೇಕ ಪುತ್ರ ಲಾಭವನ್ನು ಉಂಟು ಮಾಡುತ್ತದೆ. ಪೂರ್ವ ದಿಕ್ಕಿನ ಕೈಶಾಲೆಯಿಲ್ಲದ ಕಟ್ಟಡವು ಸುಕ್ಷೇತ್ರವೆಂದೂ ಪ್ರಸಿದ್ಧವಾಗಿದೆ. ಇದು ಯಶಸ್ಸನ್ನು ಆಯುಸ್ಸನ್ನು ಬೆಳೆಸುವುದು, ಜನ್ಮಕ್ಕೆ ಸಾಫಲ್ಯವನ್ನು ಕೊಡುವುದು, ಶೋಕವನ್ನು ಮೋಹವನ್ನು ಕಳೆಯುವುದು. ದಕ್ಷಿಣ ದಿಕ್ಕಿನ ಶಾಲೆಯಿಲ್ಲದ ಮನೆಯನ್ನು ವಿಶಾಲವೆಂದು ಹೇಳುತ್ತಾರೆ. ಇದು ಮನುಷ್ಯರ ವಂಶವನ್ನು ನಾಶ ಮಾಡುವುದು, ಸಕಲ ವಿಧವಾದ ರೋಗಗಳ ಭೀತಿಯನ್ನು ಉಂಟು ಮಾಡುವುದು.
ಪಶ್ಚಿಮ ದಿಕ್ಕಿನ ಕೈಶಾಲೆ ಇಲ್ಲದಿದ್ದರೆ ಪಕ್ಷಘ್ನವೆಂದು ಕರೆಯುತ್ತಾರೆ. ಅದು ಮಿತ್ರರನ್ನು, ಬಂಧುಗಳನ್ನು, ಪುತ್ರರನ್ನು ನಾಶ ಮಾಡುತ್ತದೆ. ಸಕಲ ವಿಧವಾದ ಭೀತಿಯನ್ನು ತರುತ್ತದೆ. ದಕ್ಷಿಣ ಮತ್ತು ಪಶ್ಚಿಮದ ಕೈಸಾಲೆಗಳಿಂದ ಕೂಡಿದ ಮನೆಯು ಮನುಜರಿಗೆ ಧನಧಾನ್ಯಗಳನ್ನು ಕೊಡುವುದು, ಕ್ಷೇಮವನ್ನು ಹೆಚ್ಚಿಸುವುದು ಮತ್ತು ಸಂತಾನ ಲಾಭವನ್ನು ಉಂಟುಮಾಡುವುದು. ಪಶ್ಚಿಮದಲ್ಲೂ ಉತ್ತರದಲ್ಲೂ ಕೈಸಾಲೆಗಳಿದ್ದರೆ ಆ ಕಟ್ಟಡವನ್ನು ಯಮಸೂರ್ಯವೆನ್ನುತ್ತಾರೆ. ಅದರಲ್ಲಿ ವಾಸ ಮಾಡುವವರಿಗೆ ರಾಜನಿಂದಲೂ ಅಗ್ನಿಯಿಂದಲೂ ಭಯವಿದೆ. ಅವರ ವಂಶವು ಅಭಿವೃದ್ಧಿಯಾಗುವುದಿಲ್ಲ. ಉತ್ತರದಲ್ಲಾಗಲಿ ಪೂರ್ವದಲ್ಲಾಗಲಿ ಕೈಸಾಲೆಗಳಿದ್ದರೆ ದಂಡವೆನಿಸುವುದು. ಅಲ್ಲಿ ಅಕಾಲ ಮೃತ್ಯು ಭೀತಿಯೂ ಪರಸೈನ್ಯದ ಭಯವೂ ಉಂಟಾಗುವವು. ಪೂರ್ವ ದಕ್ಷಿಣಗಳು ಎರಡರಲ್ಲೂ ಕೈಸಾಲೆಗಳುಳ್ಳ ಭವನವನ್ನು ಧನವೆನ್ನುತ್ತಾರೆ. ಅದು ಜನರಿಗೆ ಶಸ್ತ್ರಭಯವನ್ನೂ ಅವಮಾನವನ್ನೂ ತರುವುದು. ಪೂರ್ವ ಪಶ್ಚಿಮ ದಿಕ್ಕುಗಳಲ್ಲಿ ಕೈಸಾಲೆಯಿದ್ದರೆ ಆ ಮನೆಯನ್ನು ಚುಲ್ಲಿ ಎನ್ನುವರು. ಅದು ಮೃತ್ಯುಭಯವನ್ನು, ಸ್ತ್ರೀಯರಿಗೆ ವೈಧವ್ಯವನ್ನು ಉಂಟುಮಾಡುವುದು. ಅಷ್ಟೇ ಅಲ್ಲ, ನಾನಾ ವಿಧವಾದ ಭಯವನ್ನು ತರುವುದು. ಉತ್ತರ ಮತ್ತು ದಕ್ಷಿಣ ದಿಕ್ಕಿನ ಕೈಸಾಲೆಗಳಿರುವ ಮನೆ ಕಾರ್ಯವೆನಿಸುವುದು. ಅದರಿಂದ ಮನುಷ್ಯರಿಗೆ ಭಯವಿದೆ. ವಿವೇಕಿಗಳು ಎರಡು ಕಡೆ ಕೈಸಾಲೆಗಳಿರುವ ಮನೆಗಳಲ್ಲಿ ಸಿದ್ಧಾರ್ಥ ಮತ್ತು ವಜ್ರವೆಂಬ ತಕ್ಕವನ್ನು ಯಾವಾಗಲೂ ಬಿಡಬೇಕು. ಇನ್ನು ಮುಂದೆ ರಾಜಭವನದ ಲಕ್ಷಣವನ್ನು ಹೇಳುವೆನು. ಅದು ಉತ್ತಮ ಮೊದಲಾದ ಪ್ರಭೇದಗಳಿಂದ ಐದು ತೆರನಾಗಿರುವುದು. ಒಂದು ನೂರ ಎಂಟು ಮೊಳಗಳ ಅಳತೆಯುಳ್ಳದ್ದು ಉತ್ತಮವೆನಿಸುವುದು. ಉಳಿದ ನಾಲ್ಕರಲ್ಲೂ ಅಗಲವು ಕ್ರಮವಾಗಿ ಒಂದಕ್ಕಿಂತ ಮತ್ತೊಂದರಲ್ಲಿ ಎಂಟೆಂಟು ಮೊಳ ಕಡಿಮೆಯಾಗುವುದು. ಐದು ಬಗೆಗಳಲ್ಲಿಯೂ ಉದ್ದವು ಅಗಲಕ್ಕಿಂತ ಕಾಲು ಭಾಗ ಅಧಿಕವಾಗಿರುವುದು.
ಇನ್ನು ಯುವರಾಜನ ವಾಸಗೃಹದ ಪ್ರಮಾಣವನ್ನು ಹೇಳುವೆನು. ಅದೂ ಸಹ ಐದು ವಿಧವಾಗಿರುವುದು. ಮೊದಲನೆಯದರ ಅಗಲ ಎಂಬತ್ತು ಮೊಳ, ಉಳಿದವು ಕ್ರಮವಾಗಿ ಆರಾರು ಮೊಳ ಕಡಿಮೆಯಾಗುತ್ತಾ ಹೋಗುವವು. ಐದು ಬಗೆಗಳಲ್ಲಿಯೂ ಉದ್ದವು ಅಗಲಕ್ಕಿಂತ ಮೂರನೆಯ ಒಂದು ಪಾಲು ಅಧಿಕವಾಗಿರುವುದು. ಸೇನಾಪತಿಯ ಮನೆಯ ಅಳತೆಯನ್ನು ಹೇಳುವೆನು. ಅದೂ ಕೂಡ ಐದು ತೆರನಾಗಿರುವುದು. ಮೊದಲನೆಯದು ಅರವತ್ತ ನಾಲ್ಕು ಮೊಳ ಅಗಲವಾಗಿಯೂ ಉಳಿದವು ಕ್ರಮವಾಗಿ ಆರಾರು ಮೊಳ ಕಡಿಮೆಯಾಗಿಯೂ ಇರುವವು. ಇವುಗಳಲ್ಲೆಲ್ಲ ಉದ್ದವು ಅಗಲಕ್ಕಿಂತ ಆರರಲ್ಲಿ ಒಂದು ಪಾಲು ಅಧಿಕವಾಗಿರುವುದು. ಇನ್ನು ಮಂತ್ರಿಗಳಿಗೆ ವಾಸಾರ್ಹವಾದ ಐದು ವಿಧವಾದ ಮನೆಗಳನ್ನು ಹೇಳುವೆನು. ಅವುಗಳ ಅಗಲವು ಅರುವತ್ತು ಮೊಳದಿಂದ ಪ್ರಾರಂಭಿಸಿ ಕ್ರಮವಾಗಿ ನಾಲ್ಕು ನಾಲ್ಕು ಮೊಳ ಕಡಿಮೆಯಾಗುವುದು. ಐದು ಮನೆಗಳ ಉದ್ದವು ಅಗಲದ ಎಂಟರಲ್ಲಿ ಒಂದು ಭಾಗ ಹೆಚ್ಚಾಗಿರುವುದು. ಸಾಮಂತರು, ಅಮಾತ್ಯರು ಇವರ ಮನೆಗಳೂ ಸಹ ಐದು ತೆರನಾಗಿವೆ. ಇವುಗಳ ಅಗಲ ನಲವತ್ತೆಂಟು ಮೊಳದಿಂದ ಪ್ರಾರಂಭವಾಗಿ ನಾಲ್ಕು ನಾಲ್ಕು ಮೊಳ ಕುಗ್ಗುತ್ತಾ ಹೋಗುವುದು. ಈ ಐದರಲ್ಲೂ ಉದ್ದವು ಅಗಲದ ಕಾಲು ಪಾಲಿನಷ್ಟು ಹೆಚ್ಚಾಗಿರುವುದು. ಶಿಲ್ಪಿಗಳು, ಕಂಚುಕಿಗಳು, ವೇಶ್ಯೆಯರು ಇವರ ಮನೆಗಳೂ ಸಹ ಐದು ಬಗೆಯಾಗಿರುವವು. ಇವುಗಳ ಅಗಲ ಇಪ್ಪತ್ತೆಂಟು ಮೊಳದಿಂದ ತೊಡಗಿ ಕ್ರಮಕ್ರಮವಾಗಿ ಎರಡೆರಡು ಮೊಳ ಕಡಿಮೆಯಾಗುವುದು. ಉದ್ದವು ಅಗಲದ ಎರಡರಷ್ಟಿರುವುದು. ಮಧ್ಯಮ ಪಕ್ಷದ ಕಟ್ಟಡಗಳಲ್ಲೆಲ್ಲ ಹೀಗೆಯೇ ಇರುವುದು. ದೂತಿ, ಸೇವಕ ಮುಂತಾದವರ ಮನೆಗಳೂ ಸಹ ಐದು ವಿಧವಾಗಿವೆ. ಅವು ಹನ್ನೆರಡು ಮೊಳಗಳಿಂದ ಉಪಕ್ರಮಿಸಿ ಅರ್ಧ ಮೊಳದಂತೆ ಕಡಿಮೆಯಾಗುತ್ತಾ ಹೋಗುವವು. ಐದು ಬಗೆಗಳಲ್ಲಿಯೂ ಉದ್ದವು ಅಗಲದ ನಾಲ್ಕರಲ್ಲಿ ಒಂದು ಪಾಲಿನಷ್ಟು ಹೆಚ್ಚಾಗಿರುವುದು.
ಜ್ಯೋತಿಷಿಕ, ಗುರು, ವೈದ್ಯ, ಸಭಾಸದ, ಪುರೋಹಿತ ಇವರ ವಸತಿಗಳೂ ಕೂಡ ಐದು ಪ್ರಕಾರವಾಗಿರುವವು. ಅವುಗಳನ್ನು ಹೇಳುವೆನು. ಮೊದಲನೆಯದರ ಅಗಲ ನಲವತ್ತು ಮೊಳ, ಉಳಿದವು ಕ್ರಮವಾಗಿ ನಾಲ್ಕು ಮೊಳ ಕಡಿಮೆಯಾಗುವವು. ಈ ಐದು ಬಗೆಗಳಲ್ಲಿಯೂ ಉದ್ದವು ಅಗಲದ ಆರರಲ್ಲಿ ಒಂದು ಪಾಲಿನಷ್ಟು ಅಧಿಕವಾಗಿರುವುದು. ಬ್ರಾಹ್ಮಣಾದಿ ನಾಲ್ಕು ವರ್ಣದವರಿಗೂ ಸಾಮಾನ್ಯವಾದ ಐದು ಬಗೆಯ ಮನೆಗಳನ್ನು ಹೇಳುವೆನು. ಅವುಗಳ ಅಗಲವು ಮೂವತ್ತೆರಡು ಮೊಳದಿಂದ ಪ್ರಾರಂಭವಾಗಿ ನಾಲ್ಕು ನಾಲ್ಕು ಮೊಳಗಳಂತೆ ಹದಿನಾರು ಮೊಳದವರೆಗೂ ಇಳಿಯುವುದು. ಚಂಡಾಲರ ಮನೆಯ ಅಳತೆ ಇದಕ್ಕಿಂತ ಕಡಿಮೆಯಾಗಿರುವುದು. ಬ್ರಾಹ್ಮಣ ಮೊದಲಾದ ನಾಲ್ಕು ವರ್ಣದವರ ಮನೆಗಳ ಉದ್ದವು ಕ್ರಮವಾಗಿ ಅಗಲಕ್ಕಿಂತ ಹತ್ತರಲ್ಲಿ ಒಂದು ಪಾಲು, ಎಂಟರಲ್ಲಿ ಒಂದು ಪಾಲು, ಮೂರರಲ್ಲಿ ಒಂದು ಪಾಲು ಮತ್ತು ನಾಲ್ಕರಲ್ಲಿ ಒಂದು ಪಾಲಿನಷ್ಟು ಹೆಚ್ಚಾಗಿರುವುದು. ಸೇನಾಪತಿಯ ಮನೆಗೂ ಅರಮನೆಗೂ ನಡುವೆ ರಾಜನ ವಾಸಗೃಹವನ್ನು ಬೊಕ್ಕಸವನ್ನು ಏರ್ಪಡಿಸಬೇಕು. ಸೇನಾಪತಿಯ ಮನೆಗೂ ಬ್ರಾಹ್ಮಣಾದಿ ಚಾತುರ್ವರ್ಣ್ಯದವರ ಮನೆಗಳಿಗೂ ಮಧ್ಯದಲ್ಲಿ ರಾಜನಿಗೆ ಪೂಜ್ಯರಾಗಿರುವವರು ವಾಸಿಸಲು ವಸತಿಯನ್ನು ನಿರ್ಮಿಸಬೇಕು. ಮಂತ್ರಿ, ಸೇನಾಪತಿ ಮುಂತಾದವರ ಮಕ್ಕಳ ಮನೆಯ ಅಳತೆಯು ಅವರ ತಂದೆಯ ಮನೆಯ ಅಳತೆಯಷ್ಟೇ ಇರುವುದು. ವನವಾಸಿಗಳ ಗೃಹದ ಪ್ರಮಾಣವು ಐವತ್ತು ಮೊಳವಿರಬೇಕು. ಸೇನಾಪತಿಯ ಅಥವಾ ರಾಜನ ಮನೆಯ ಅಳತೆಗೆ ಎಪ್ಪತ್ತನ್ನು ಸೇರಿಸಿ ಮೊತ್ತವನ್ನು ಹದಿನಾಲ್ಕರಿಂದ ಭಾಗಿಸಿ ಬರುವ ಲಬ್ಧವನ್ನು ವ್ಯಾಸವಾಗಿ ಇಟ್ಟುಕೊಂಡು ಶಾಲೆಯನ್ನು ರಚಿಸಬೇಕು. ಆ ಅಳತೆಗೆ ಮೂವತ್ತೈದನ್ನು ಕೂಡಿಸಿದರೆ ಬರುವ ಲಬ್ಧವು ಕೈಸಾಲೆಯ ಅಳತೆಯೆಂದು ತಿಳಿಯಬೇಕು. ಹಾಗೆಯೇ ಬ್ರಾಹ್ಮಣನು ಕಟ್ಟಿಕೊಳ್ಳಬಹುದಾದ ಕೈಸಾಲೆಯ ಪರಮಾವಧಿಯ ಅಳತೆ ಮೂವತ್ತಾರು ಮೊಳ ಏಳು ಅಂಗುಲ, ಅದಕ್ಕಿಂತ ಉದ್ದವಾಗಿರಬಾರದು. ಕ್ಷತ್ರಿಯನ ಶಾಲಾ ಪ್ರಮಾಣವು ಇದಕ್ಕಿಂತ ಹತ್ತಂಗುಲ ಅಧಿಕವಾಗಿರುವುದು.
ಇದೇ ಅಳತೆಯು ವೈಶ್ಯರಿಗಾದರೆ ಇಪ್ಪತ್ತೈದು ಮೊಳ ಹದಿಮೂರು ಅಂಗುಲವೂ, ಶೂದ್ರರಿಗಾದರೆ ಇಪ್ಪತ್ತೈದು ಮೊಳ ಹದಿನೈದು ಅಂಗುಲವೂ ಇರುವುದು. ಮನೆಯ ಆವರಣಕ್ಕೆ ಸೇರದಂತೆ ಮುಂಭಾಗದಲ್ಲಿ ಬೀದಿ ಇದ್ದರೆ ಅದು ಸೋಷ್ಣೀಷವೆನಿಸುವುದು. ಹಿಂಭಾಗದಲ್ಲಿದ್ದರೆ ಶ್ರೇಯೋಚ್ಛ್ರಯವೆನಿಸಿಕೊಳ್ಳುವುದು. ಮನೆಯ ಎಡಬಲಗಳಲ್ಲಿ ಬೀದಿಗಳಿದ್ದರೆ ಅದಕ್ಕೆ ಸಾವಷ್ಟಂಭವೆಂದೂ, ನಾಲ್ಕು ಕಡೆಯೂ ಇದ್ದರೆ ಸುಸ್ಥಿತವೆಂದೂ ಹೆಸರು. ಈ ನಾಲ್ಕು ಬಗೆಯ ಮನೆಗಳು ಬ್ರಾಹ್ಮಣಾದಿ ನಾಲ್ಕು ವರ್ಣದವರಿಗೂ ಶ್ರೇಯಸ್ಕರವಾದವು. ಮನೆಯ ವಿಸ್ತಾರವನ್ನು ಹದಿನಾರು ಪಾಲು ಮಾಡಿ ಬರುವ ಲಬ್ಧಕ್ಕೆ ನಾಲ್ಕನ್ನು ಕೂಡಿಸಿದರೆ ಆಗುವ ಮೊತ್ತವೇ ಮೊದಲನೆಯ ಉಪ್ಪರಿಗೆಯ ಎತ್ತರ. ಮುಂದಿನ ಉಪ್ಪರಿಗೆಯ ಎತ್ತರವು ಇದಕ್ಕಿಂತ ಕಡಿಮೆಯಾಗುವುದು. ಅದು ಮನೆಯ ವಿಸ್ತಾರದ ಹನ್ನೆರಡನೆಯ ಒಂದು ಭಾಗವಿರಬೇಕು. ಎಲ್ಲ ಮಹಡಿಗಳಿಗೂ ಹೀಗೆಯೇ ಇರಬೇಕು. ಗೋಡೆಯನ್ನು ಸುಟ್ಟ ಇಟ್ಟಿಗೆಗಳಿಂದಲಾಗಲಿ, ಮರದ ತುಂಡುಗಳಿಂದಲಾಗಲಿ, ಮಣ್ಣಿನಿಂದಾಗಲಿ ಕಟ್ಟಬಹುದು. ಅದರ ದಪ್ಪ ವಿಸ್ತಾರದ ಹದಿನಾರನೆಯ ಒಂದು ಭಾಗ. ಎಲ್ಲ ಬಗೆಯ ಕಟ್ಟಡಗಳಲ್ಲಿಯೂ ಮನೆಯ ವಿಸ್ತಾರವು ನಡುಮನೆಯ ಅಳತೆಯನ್ನು ಅನುಸರಿಸಿ ಇರಬೇಕು. ಬಾಗಿಲಿನ ಅಳತೆ ಅರವತ್ತೆಂಟು ಅಂಗುಲಗಳು. ಮನೆಯ ಎತ್ತರವು ಇದರ ಇಮ್ಮಡಿಯಾಗಿರಬೇಕು. ಸಾಮಾನ್ಯವಾಗಿ ಬಾಗಿಲು ಎಷ್ಟು ಮೊಳ ಎತ್ತರವಾಗಿರುವುದೋ ಕದವು ಅಷ್ಟು ಅಂಗುಲ ದಪ್ಪವಾಗಿರುವುದು. ಈ ನಿಯಮವು ಎಲ್ಲ ಕಟ್ಟಡಗಳಿಗೂ ಅನ್ವಯಿಸುವುದು. ಒಳಗಡೆ ಬಾಗಿಲಿನ ಮೇಲೆ ಹಾಕುವ ಅಡ್ಡಪಟ್ಟಿಯು ಅಂದರೆ ತಾರಂಭವು ಈ ಹಿಂದೆ ಹೇಳಿದ ಕದದ ಅಳತೆಯಲ್ಲಿ ನಾಲ್ಕರಲ್ಲಿ ಒಂದು ಪಾಲು ಇರಬೇಕು. ಅದನ್ನು ಅತ್ತಿಯ ಮರದಿಂದ ಮಾಡಬೇಕು.
ಇತಿ ಶ್ರೀ ಮಾತ್ಸ್ಯೆ ಮಹಾಪುರಾಣೆ ವಾಸ್ತುವಿದ್ಯಾಸು ಗೃಹಮಾನ ನಿರ್ಣಯೋ ನಾಮ ಚತುಷ್ಪಂಚಾಶದಧಿಕ ದ್ವಿಶತತಮೋಧ್ಯಾಯಃ. ಶ್ರೀಕೃಷ್ಣಾರ್ಪಣಮಸ್ತು. ನಮ್ಮ ಮುಂದಿನ ವಿಡಿಯೋದಲ್ಲಿ ನಾವು ಶ್ರೀಮನ್ ಮತ್ಸ್ಯ ಮಹಾಪುರಾಣದ ಇನ್ನೂರ ಐವತ್ತೈದನೆಯ ಅಧ್ಯಾಯವಾದ ವಾಸ್ತುಶಾಸ್ತ್ರ, ವೇದವರ್ಜನ, ಸ್ತಂಭ ಪ್ರಮಾಣ, ಸ್ತಂಭ ಭೇದಗಳ ವಿಚಾರ ಮಾಡೋಣ. ಆಧ್ಯಾತ್ಮಿಕ ಚರ್ಚೆ ಮತ್ತು ವಿಚಾರ ವಿನಿಮಯಕ್ಕಾಗಿ ಶುರು ಮಾಡಿದ ಈ ಚಾನೆಲ್ನಲ್ಲಿ ನಾವು ಅಪ್ಲೋಡ್ ಮಾಡುವ ಎಲ್ಲ ವಿಡಿಯೋಗಳನ್ನು ಸಂಪೂರ್ಣವಾಗಿ ನೋಡಿ, ನಿಮ್ಮ ಸಲಹೆಗಳನ್ನು ಕಮೆಂಟ್ ಬಾಕ್ಸ್ನಲ್ಲಿ ಬರೆಯಿರಿ. ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ ಒತ್ತಿ ನಾವು ಹಾಕುವ ಎಲ್ಲ ವಿಡಿಯೋಗಳನ್ನು ನೋಡಿ ಪ್ರೋತ್ಸಾಹಿಸಿ. ಕೃಷ್ಣಂ ನಾರಾಯಣಂ ವಂದೇ ಕೃಷ್ಣಂ ವಂದೇ ವ್ರಜಪ್ರಿಯಂ ಕೃಷ್ಣಂ ದ್ವೈಪಾಯನಂ ವಂದೇ ಕೃಷ್ಣಂ ವಂದೇ ಪೃಥಾಸುತಂ. ಶ್ರೀಕೃಷ್ಣಾಯ ನಮಃ.